ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಹಾಗೆ ವಿಮ್ಸ್ ಆಸ್ಪತ್ರೆ ಎಲ್ಲ ಸಿಬ್ಬಂದಿಯವರಿಗೆ ಅಂಡ್ ಅದ್ರದ್ದೆಲ್ಲ ಉಸ್ತುವಾರಿ ವಹಿಸ್ಕೊಂಡಿರೋ ಎಲ್ಲರಿಗೂ ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ ಸರ್. ಬಹಳ ಅದ್ಭುತವಾದಂತ ಒಂದು ಮೂವ್. ಸಂಸ್ಕೃತದಲ್ಲಿ ಹೇಳ್ತಾರೆ, "ವೈದ್ಯೋ ನಾರಾಯಣೋ ಹರಿ" ಅಂತ ಅಂದ್ಬಿಟ್ಟು. ಸೊ ದೇವ್ರಿಗೆ ಹೋಲಿಸ್ತೀವಿ ನಾವು ಡಾಕ್ಟರ್ಸ್ಗಳನ್ನ. ಅದೇನಂತಂದ್ರೆ ನಮ್ಗೆಲ್ಲ ಟ್ರೀಟ್ ಮಾಡ್ತಾರೆ ಮನುಷ್ಯರಿಗೆ ಅಂತ. ನನಗನ್ಸುತ್ತೆ, ವೆಟರ್ನರಿ ಡಾಕ್ಟರ್ಸ್ ಅದಕ್ಕಿಂತ ಒಂದ್ ಪಟ್ಟು ಮೇಲೆ ಅಂತ ಅಂದ್ಬಿಟ್ಟು. ಡಾಕ್ಟರ್ಸ್ ಆದ್ರೂ ಪೇಷಂಟ್ ಬಂದಾಗ ಫಸ್ಟ್ ಮಾತು ಕೇಳೋದೆ, "ಏನ್ ನಿಮ್ ಸಮಸ್ಯೆ?" ಅಂತಾನೆ. ಒಬ್ಬ ವೆಟರ್ನರಿ ಡಾಕ್ಟರ್ಗೆ ಅದು ಕೇಳಕ್ ಆಗೋದಿಲ್ಲ ಸರ್. ಅವ್ನು ತಿಳ್ಕೋಬೇಕು ಅದಕ್ಕೆ ಏನ್ ಸಮಸ್ಯೆ ಇದೆ ಅಂತ ಅಂದ್ಬಿಟ್ಟು. ಸೊ ಡಾಕ್ಟರ್ಸ್ ಅಲ್ಲಿ ತುಂಬಾ ಉನ್ನತವಾದ ಸ್ಥಾನದಲ್ಲಿದ್ದಾರೆ ಅಂತ ವೆಟರ್ನರಿ ಡಾಕ್ಟರ್ಸ್ ಅಂತ ನನ್ನ ಒಂದು ಫೀಲಿಂಗ್. ಯಾಕಂತಂದ್ರೆ ಒಂದು ಮೂಕ ಪ್ರಾಣಿ, ಅದಕ್ಕೇನು ಹೇಳಕ್ ಬರಲ್ಲ, ಅದಕ್ಕೇನು ಎಕ್ಸ್ಪ್ರೆಸ್ ಮಾಡಕ್ ಬರಲ್ಲ. ಅಂಡ್ ನಾನ್ ನೋಡಿದೀನಿ ಇವತ್ತಿನ ಜನರೇಷನ್ ಅಲ್ಲಿ ಪೆಟ್ಸ್ಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಾರೆ ಜನ ಅಂತ. ಅದು ನೀವು ಪೆಟ್ಸ್ ಮಾತ್ರ ಟ್ರೀಟ್ ಮಾಡ್ತಾ ಇಲ್ಲ ಸರ್, ಇದು ಆ ಪೆಟ್ಸ್ ನ ಇಟ್ಕೊಂಡಿರೋ ಓನರ್ಸ್, ಪೇರೆಂಟ್ಸ್ ಏನಿರ್ತಾರಲ್ಲ, ಅವ್ರನ್ನ ಟ್ರೀಟ್ ಮಾಡ್ತಾ ಇರ್ತಾರೆ. ಮನಸ್ಸಿಗೆ ನಿಜವಾಗ್ಲೂ ಅವ್ರುಗಳಿಗೆ ಅದು ಟ್ರೀಟ್ಮೆಂಟ್. ಅದು ಅಷ್ಟು ಎಮೋಷನಲಿ ಕನೆಕ್ಟ್ ಆಗಿರ್ತಾರೆ. ಇವತ್ತಿನ ಒಂದು ಬಿಸಿ ಶೆಡ್ಯೂಲ್, ಕಾರ್ಪೊರೇಟ್ ಲೈಫ್, ಈ ತರದೆಲ್ಲ ಮಧ್ಯದಲ್ಲಿ ಎಷ್ಟೊಂದ್ ಜನ ಕಪಲ್ಸ್ ನಾನು ನೋಡ್ದಂಗೆ ಮಕ್ಕಳಾಗಿಲ್ಲ ಅಂದ್ರೆ ಅವರು ಪ್ರಾಣಿಗಳನ್ನ ಮಕ್ಕಳ ತರ ಟ್ರೀಟ್ ಮಾಡ್ತಾರೆ. ಅವ್ರುಗಳಿಗೆ ಒಂದು ಕಪಲ್ಗಳಿಗೆ ಅದೊಂದು ಎನರ್ಜಿ ಕೊಡುತ್ತೆ. ಬಿ ಡಾಗ್ಸ್, ಕ್ಯಾಟ್ಸ್ ಏನಾದ್ರೂ ಆಗಿದ್ರು ಅಷ್ಟು ಅದ್ಭುತವಾದಂತ ಒಂದು ಎನರ್ಜಿ ಕೊಡುತ್ತೆ. And I always been a pet lover. ನಾನು ಒಂದು ನಮ್ಮನೇಲಿ ಯಾವಾಗ್ಲೂ ಒಂದು ನಾಯಿ ನಮ್ಮ ಜೊತೆಗೆ ನಮ್ಮ ಟ್ರಾವೆಲ್ ಮಾಡ್ತಾನೆ ಇರುತ್ತೆ. So I know the importance of that. And ಇವತ್ತಿಗೂ ಪೆಟ್ ಕ್ಲಿನಿಕ್ಸ್ ಅಂತಂದ್ರೆ ತುಂಬಾ ಚಿಕ್ಕದಾಗಿ ಅದೇನೋ ಸಿಂಪಲ್ ಆಗಿ ಮಾಡ್ಕೊಂಡಿರ್ತಾರೆ. ಇದು ಬಂದ್ರೆ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಕೊಡುವಂತ ಎಲ್ಲಾ ಕಾಂಪಿಟೇಷನ್ ಒಂದು ಪೆಟ್ಟಿಗೆ ಕೊಡ್ತಾ ಇರೋದು. Congratulation sir, big congratulations to. ಇದು ಯಾರು ಥಾಟ್ ಪ್ರೊಸೆಸ್ ಮಾಡಿದ್ರು ಅದು ಖಂಡಿತವಾಗ್ಲೂ ಅದು ಈ ತರ ಒಂದು ಪ್ರೈಮ್ ಏರಿಯಾದಲ್ಲಿ ಆರಾಮಾಗಿ ಇದು ಒಂದು ಕಮರ್ಷಿಯಲ್ ಬಿಲ್ಡಿಂಗ್ ಅಲ್ಲಿ ಒಂದು ಕಮರ್ಷಿಯಲ್ ಬಿಸ್ನೆಸ್ ಏನ್ ಬೇಕಾದ್ರೂ ಮಾಡ್ಬೋದಾಗಿತ್ತು ಸರ್. ಬಟ್ ನೀವು ಒಂದು ಸೇವೆ ಮಾಡೋ ಭಾವದಲ್ಲಿ ನೀವು ಮಾಡ್ತಾ ಇರೋದಕ್ಕೋಸ್ಕರ ಸರ್, ನಿಮ್ಮಿಬ್ಬರಿಗೂ ನನ್ನ ಕಡೆಯಿಂದ ಹಾರ್ಟ್ಲಿ ಕಂಗ್ರಾಚುಲೇಷನ್ಸ್. ಅಂಡ್ ಈ ತರ ಒಂದು ಅದ್ಭುತವಾದಂತ ಒಂದು ಇನಾಗ್ರೇಷನ್ ನಮಗೆ ಕರೆಸಿದ್ದಕ್ಕೆ ನಾನು ಸ್ವಲ್ಪ ತುಂಬಾ ಧನ್ಯವಾದಗಳು ಹೇಳ್ತೀನಿ ಸರ್ ನಿಮ್ಗೆ. ಇದು ಅದ್ಭುತವಾಗಿ ಆಗ್ಲಿ. We always been pet friendly people and pets ನ ಮಕ್ಕಳ ತರ ನೋಡ್ಕೊಂತಾರೆ ಎಲ್ಲಾರ್ಗು. ಇಲ್ಲಿ ಈ ಸರೌಂಡಿಂಗ್ ಅಂತಲ್ಲ, ಬೆಂಗಳೂರಿನಲ್ಲಿ ಎಲ್ಲಿದ್ರು ಕೂಡ ಇದ್ರೊಂದು ಟಾಪ್ ನಾಚ್ ಹಾಸ್ಪಿಟಲ್ ಇದೆ. ಫಸ್ಟ್ಲಿ ನಾನು ವಿಶ್ ಮಾಡ್ತೀನಿ, ನಿಮ್ಮ ಪೆಟ್ಸ್ ಏನು ಆಗದೆ ಇರಲಿ. ಬಟ್ ಏನೇ ಒಂದು ಸಮಸ್ಯೆ ಇದ್ರು ಪ್ಲೀಸ್ ಕನ್ಸಲ್ಟ್ ವಿಮ್ಸ್ ಅಂತ ನಾನು ಹೇಳ್ತೀನಿ. Once again, congratulation sir, thank you.